ಒಳಗಡೆ ಎಂಟ್ರಿ ಆಗಿದ್ವಿ.
ನೋಡಿ, ಒಳಗಡೆ ಕ್ಯೂ ಇದೆ.
ಸೊ ಇದ್ರಲ್ಲಿ ತುಂಬ ಕ್ಯೂ ಉಂಟು. ನಿಮಗೆ ಕಾಣಿಸ್ತಿದೆ ಅನ್ಸ ನಂಗೆ ಗೊತ್ತು. ತುಂಬ ಕ್ಯೂ ಆಗಿದೆ.
ನೋಡಿ, ಕ್ಯೂ ಎಷ್ಟು ಉದ್ದ ಇದೆ. ನಮ್ಗೆ ಕ್ಯೂ ಜೊತೆನೇ ಹೋಗೋಣ. ಎಷ್ಟು ಉದ್ದ ಇದೆ ಇಲ್ಲಿ ನೋಡಿ. ಗಾಡಿಯಲ್ಲೆಲ್ಲ ಹೋಗ್ತಾ ಇದ್ದಾರೆ. ಇಲ್ಲಿ ಅಶ್ವಿನಿ ಅತ್ತೆ ಹೋಗ್ತಾ ಇದ್ದಾರೆ.
ಸಫಾರಿ ಅಲ್ಲ.
ಅವರೆಲ್ಲ ಹೋಗಿ ಕ್ಯೂ ಅಲ್ಲಿ ನಿಂತಿದ್ದಾರೆ. ನಮ್ಮ ಮುಂದೆನೆ ಹೋಗಿ ಕ್ಯೂ ಅಲ್ಲಿ ನಿಂತಿದ್ದಾರೆ. ಬನ್ನಿ, ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ನಾವು ಅವ್ರ ಜೊತೆ ಜಾಯಿನ್ ಆಗೋಣ ಅಂತ ಇದ್ದೀವಿ. ಇಲ್ಲಿದ್ದಾರೆ ನೋಡಿ. ತೊಂದ್ರೆ ಇಲ್ಲ, ನಾವು ನಿಮ್ ಜೊತೆನೆ ಜಾಯಿನ್ ಆಗಿ. ಇಲ್ಲಿದ್ದಾರೆ. ದೊಡ್ಡ ಕ್ಯೂ ಇದೆ
ನಾವು ಇಲ್ಲೇ ವೆಯ್ಟ್ ಮಾಡೋಣ.
ನೋಡಿ. ಕ್ಯೂ ಮತ್ತೆ ಜನ ಜಾಯಿನ್ ಆಗ್ತಾ ಇದ್ದಾರೆ. ಅಲ್ಲಿ ನೋಡಿ, ಇಲ್ಲಿ ನೋಡಿ, ಒಂದು ಉದ್ದ ಕ್ಯೂ ಇದೆ. ತುಂಬಾ ಉದ್ದ ಕ್ಯೂ ಇದೆ.
Queue in the world. So ತುಂಬಾ ಕ್ಯೂ ಇದೆ.
ಸ್ಟಾರ್ಟ್ ಆದ್ಮೇಲೆ ಮಾಡಿ. ಈ ಕ್ಯೂ
ಇಲ್ಲಿ
ಈ ಕ್ಯೂ ಎಂಡ್ ಆಗ್ಬೇಕು. ಎಂಡ್ ಆದ್ಮೇಲೆ ನಾವು ಸ್ಟಾರ್ಟ್ ಮಾಡ್ತೀವಿ ಅಗೇನ್. ಬಾಯ್ ಬಾಯ್. ನೋಡಿ ನೋಡಿ, zoo ಒಳಗಡೆ ಸ್ವಲ್ಪ ನೋಡ್ಕೊಳ್ಳಿ. ನೋಡಿ, ಗಾಡಿ ಎಲ್ಲ ಬರ್ತಿದೆ. ಸುಸ್ತಿರುವವರಿಗೆ, ಏಜ್ ಆದವರಿಗೆಲ್ಲ ಗಾಡಿಯಲ್ಲಿ ಕರ್ಕೊಂಡು ಬರ್ತಾರೆ ನೋಡಿ ಹೀಗೆ. ನೋಡಿ,
ನಿಂತೈತೆ ಇಲ್ಲಿ. ಸೊ
ಅದೇನೋ ಎಂಟ್ರಿ ಮಾಡ್ತಾ ಇದ್ದಾರೆ ಅನ್ಸುತ್ತೆ.
ಹೌದು. ಸೊ ನಿಮಗೆ ಇನ್ನೂ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಲಾಸ್ಟ್ ಟೂ ವಿಡಿಯೋಸ್ ನೋಡಿ, ಆಯ್ತಾ?
ಇಲ್ಲಿ ನಾವು ಸ್ವಲ್ಪ ಮತ್ತೆ ನಾವು ಈ ಕ್ಯೂ ಕಂಪ್ಲೀಟ್ ಆದ್ಮೇಲೆ ಮತ್ತೆ ಅಗೇನ್ ವಿಡಿಯೋ ಮಾಡ್ತೀವಿ.
ಸ್ವಲ್ಪ ಆಮೇಲೆ ಮಾಡೋಣ ಬಾ.
ಅಗೇನ್ ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿ ತನಕ ಬಾಯ್ ಬಾಯ್.
ಬಾಯ್.